ಇಲ್ಲ ಸರ್, ನಮಗೇನು ಆ ಥರದ್ದೇನು ಪರ್ಸ್ನಲ್ ಆಗಿ ಈ ಕೇಸ್ ಬಗ್ಗೆ ಏನು ಮಾತಾಡಲಿಲ್ಲ. ಜಸ್ಟ್ ಜನರಲ್ ಆಗಿ ಹೆಂಗಿದ್ದೀರಿ ಏನು ಅಂತ ಮಾತಾಡಿದೆ ಅಷ್ಟೇ. ಅಷ್ಟು ಬಿಟ್ಟರೆ ನೀನು ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಕೆಲವು ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬರ್ತಾ ಇಲ್ಲ ಫಂಡ್ಸು. ಕೆಲವು ಡಿಪಾರ್ಟ್ಮೆಂಟ್ಸಲ್ಲಿ ಬರ್ತಾ ಇದೆ. ನಾವು ಅನ್ಕೊಂಡಿದ್ದಷ್ಟು ಮಟ್ಟಕ್ಕೆ ಫಂಡ್ಸ್ ಬರುತ್ತೆ ಅಂತ ಅನ್ಕೊಂಡಿದ್ದಷ್ಟಕ್ಕೆ ಬಂದಿಲ್ಲ. ಈಗ ಡೆವಲಪ್ಮೆಂಟ್ ಆಗೋಕ್ಕೆ ಸುಮಾರು ಇಶ್ಯೂಸ್ ಆಯ್ತೈತೆ. ಯಾಕೆಂದರೆ ಡೆವಲಪ್ಮೆಂಟು ಗೊತ್ತಿರೋಂಥ ವಿಷಯನೇ ಎಲ್ಲರೂ. ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ, ಎಷ್ಟಿದೆ ಅದರಲ್ಲಿ ಮ್ಯಾನೇಜ್ ಮಾಡ್ತಾರೆ. ಇನ್ನೂ ಹಿಂದಿನ ಪೇಮೆಂಟ್ ಮಾಡೋದೇ ಸುಮಾರು ದುಡ್ಡಿದೆ, ಸುಮಾರು ಸಾವಿರಾರು ಕೋಟಿ ಪೇಮೆಂಟ್ ಮಾಡಬೇಕು. ಇವೆಲ್ಲ ಇರೋದ್ರಿಂದ ನಮಗೆ ನಾವೇ ಜನರ ಹತ್ರ ಹೋದಾಗ್ಲೂ ಕೇಳಿದಾಗ ಏನಪ್ಪ ರಸ್ತೆ ಮಾಡಿಸ್ತೀವಿ ಅಂದ್ವಿ, ಮೋರಿ ಮಾಡಿಸ್ತೀವಿ ಅಂದ್ವಿ, ಎಲ್ಲೂ ಇನ್ನೂ ಆಗೇ ಇಲ್ಲ, ಆಗಲೇ 1.5 ವರ್ಷ ಆಯ್ತೈತೆ ಗೆದ್ದು ಏನು ಮಾಡಿಲ್ಲ ಅಂತ. ಸೊ ದುಡ್ಡು ಇನ್ ರಿಯಾಲಿಟಿ ದುಡ್ಡು ಅಷ್ಟು ಬರ್ತಾ ಇಲ್ಲ ಅಷ್ಟು ನಾವು ಕೆಲಸ ಮಾಡೋಷ್ಟು.
ಕಾರಣ ಏನು ಸರ್?
ಅದೇ ನಿಮಗೆ ಗೊತ್ತಿರೋಂಥದ್ದು ಎಲ್ಲ.
ಗ್ಯಾರಂಟಿ
ಈಗ ಬೊಕ್ಕಸದಲ್ಲಿ ಎಲ್ಲಿ ದುಡ್ಡು ಎಲ್ಲಿಗೆ ಅಲೋಕೇಟ್ ಆಗಿದೆ,
ಎಲ್ಲ ನಿಮ್ಗೆ ಹೇಳಿ.
ಗ್ಯಾರಂಟಿ ಯೋಜನೆಗಳು.
ದುಡ್ಡು ಅಲೋಕೇಟ್ ಆಗಿರೋದ್ರಿಂದ ಅದನ್ನ ಮಾಡಬೇಕಲ್ಲ.
ಅಲ್ಲ, ಅದು ಹೇಳಂಗಿಲ್ಲ, ಇವ್ರು ಹೇಳಂಗಿಲ್ಲ.
ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಏನು ಕಾನ್ಸೆಪ್ಟ್ ಐತೆ ಅದ್ರ ಮೇಲೆ ಇದನ್ನ ಮಾಡಿದ್ದಾರೆ. ಅದು ಟ್ರಿಕಲ್ ಡೌನ್ ಆಗಿ ಎಕಾನಮಿಯಲ್ಲಿ ನಿಮಗೆ ಕಾಣಿಸ್ಬೇಕಾದ್ರೆ ಸುಮಾರು ದಿನ ಹಿಡಿತದೆ. ಇವಾಗ ಒಂದು ವರ್ಷ ಅನ್ಕೊಳ್ಳಿ, ಯಾಕಂದ್ರೆ ಎಲ್ಲ ಕಾರ್ಯರೂಪಕ್ಕೆ ತಂದು ಅದನ್ನು ಇಳಿದು ಅದನ್ನು ಅರ್ಥ ಮಾಡ್ಕೊಂಡು ಈಗ ಡೆವಲಪ್ಮೆಂಟ್ ಅಂದ್ರೆ ಏನು ಅನ್ನೋದನ್ನ ನಾವು ಕ್ವೆಶನ್ ಮಾಡಬೇಕಾಗಿದೆ. ಊಟ ತಿನ್ನೋ ಡೆವಲಪ್ಮೆಂಟ ಮೂರೊತ್ತು ಎಲ್ಲರಿಗೂ ಅದಕ್ಕೆ ಫೋಕಸ್ ಮಾಡಬೇಕಾ ಅಥವಾ ರಸ್ತೆ ಇದನ್ನು ಮಾಡಬೇಕಾ ಅನ್ನೋದನ್ನ ಬಗ್ಗೆ ಬಿಡಿ
ಶಾಸಕರ ಸಭೆಗಳಲ್ಲಿ ಚರ್ಚೆ ಆಗಿಲ್ಲ ಸರ್.
ಆಗ್ತಾ ಇದೆ. ಇದೆಲ್ಲ ರೆಗ್ಯುಲರ್ ಆಗಿ ಚರ್ಚೆ ಆಗ್ತಾ ಇದೆ. ನಮಗೆ ಡೆವಲಪ್ಮೆಂಟ್ ಈಗ ಜನರು ನಾವೇನೇ ಮಾಡಿದ್ರು ಫೋಕಸ್ ಮಾಡೋದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ. ಎಲ್ಲರೂ ದುಡ್ಡುಗಳನ್ನು ಕೇಳ್ತಾರೆ, ನಾವು ಕೊಡಲೇಬೇಕಾಯ್ತದೆ. ಏಕೆಂದರೆ ಆ ಸ್ಥಿತಿಯಲ್ಲಿ ಈಗ ಮಳೆ ಬಂದಾಗ ಎಷ್ಟು ರಸ್ತೆಗಳ ಸಮಸ್ಯೆ ಇದೆ, ಚರಂಡಿಗಳದ್ದು ಇರೋ ಸಮಸ್ಯೆಗಳಿಂಥದ್ದು, ಅದಲ್ಲದೆ ಬೇರೆ ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಎಲ್ಲ ಬೇಸಿಕ್ ನೆಸೆಸಿಟೀಸ್ ಏನೈತೆ ಎಲ್ಲರದ್ದು ಇಶ್ಯೂಸ್ ಇದೆ.
ಸರ್ ಸಾಕು.
ವಾಪಸ್ಸು ಕೂತ್ಕೊಂಡು ಮಾತಾಡಬೇಕು. ಅಂದರೆ ನಮ್ಮ ಏನು ಬಡ್ಜೆಟ್ ಅಲೋಕೇಟ್ ಮಾಡಿದ್ದೀವಿ ಅದು ಸರಿಯಾಗಿದೆಯಾ ಏನು, ಇದನ್ನು ಪುನರ್ ಪರಿಶೀಲನೆ ಮಾಡಬೇಕಾ, ಇವಾಗಿನ ಸಮಸ್ಯೆಗಳ ಬಗ್ಗೆ ಹಿಂದೆ ಏನಾಯಿತು ಇದನ್ನು ಪರಿಶೀಲನೆ ಮಾಡಿ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಬೇಕಾಯ್ತದೆ.
ಸರ್, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಹೇಳೋದಾದ್ರೆ ಪರಿಶೀಲನೆ ಮಾಡೋದು ಅಗತ್ಯ ಇದೆಯಾ ಅಂತ?
ಅಂದರೆ ಈಗ ವರ್ಕ್ ಆಯ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಅಸೆಸ್ಮೆಂಟ್ ಮಾಡಬೇಕು. ಈಗ ಒಂದು ವರ್ಷ ಆಯಿತು, ಒಂದು ವರ್ಷ ಆದ ತಕ್ಷಣ ಈಗ ಅಸೆಸ್ ಮಾಡಿ ಇದು ವರ್ಕ್ ಆಗ್ತಾ ಇದೆಯಾ, ಇದು ಜನರಿಗೆ ತಲುಪ್ತಾ ಇದೆಯಾ, ತಲುಪಿದ್ರು ಯಾವ ಮಟ್ಟಕ್ಕೆ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ, ಇದನ್ನು ಅಸೆಸ್ ಮಾಡಲೇಬೇಕಾಯ್ತದೆ.
ಅಂದ್ರೆ ಜನರಿಗೆ ನೀವು ಜನಪ್ರತಿನಿಧಿಯಾಗಿ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ.
ಹೇಳೋಕ್ಕಾಗೋದೇ ಇಲ್ಲ ಅದನ್ನು. ಯಾಕೆ ಅಂದರೆ ನಾವು ಡೆವಲಪ್ಮೆಂಟು ಮಾಡಲೇಬೇಕಾಗತ್ತೆ. ಬಟ್ ಏನಂದರೆ ನಾನು ಫಸ್ಟ್ ಕ್ವೆಶನ್ ನೀವು ಕೇಳಿದ್ರಿ ಎಲ್ಲ ಬರ್ತಾ ಇಲ್ಲ ಅಂತ, ಸ್ವಲ್ಪ ತಕ್ಕ ಮಟ್ಟಕ್ಕೆ ಬರ್ತಾ ಇದೆ ಅಷ್ಟೇ. ಎಲ್ಲ ಡಿಪಾರ್ಟ್ಮೆಂಟ್ಸಿಂದನೂ ಏನು ಬರ್ತಾ ಇದೆ.
ಚಿಕ್ಕ ಚಿಕ್ಕ ಡಿಪಾರ್ಟ್ಮೆಂಟ್ ಮಾತ್ರ ಬರ್ತಾ ಇದೆ. ಶಿಶು ವಿಹಾರ,
ದೊಡ್ಡದು ಸ್ವಲ್ಪ ಬರ್ತದೆ. ದೊಡ್ಡ ಡಿಪಾರ್ಟ್ಮೆಂಟ್ಗಳು ನೀರಾವರಿಯಲ್ಲಿ ಸುಮಾರು ಬಂದಿದೆ, ಈ PWDಯಲ್ಲಿ ಸುಮಾರು ಬಂದಿದೆ, ಇವೆಲ್ಲ ಬರ್ತಾ ಇದೆ. ಇನ್ನೂ ಹೆಚ್ಚಿನ ಅನುದಾನಗಳು ನಾವು ಕೇಳ್ತಾನೆ ಇದ್ದೀವಿ. ಅದನ್ನು ಅಷ್ಟು ಫಾಸ್ಟಾಗಿ ನಾವು ಎಕ್ಸಿಕ್ಯೂಟ್ ಮಾಡೋಕ್ಕೂ ಆಯ್ತಾ ಇಲ್ಲ.
ಸರ್, ಜನ ಗ್ಯಾರಂಟಿ ಯೋಜನೆಗಳು ಒಪ್ಕೊತಾ ಇದ್ದಾರೆ ನೀವು ಹೋದಾಗ, ಇಲ್ಲಾಂದ್ರೆ ಗ್ಯಾರಂಟಿ ಯೋಜನೆಗಳಲ್ಲದೆ ಅಭಿವೃದ್ಧಿನ ಕೇಳ್ತಾ ಇದಾರ ಅಂತ?
ಇಲ್ಲ, ಎರಡು ಕಡೆನೂ ಎರಡೂ ಇದೆ. ಈಗ ಎರಡು ಕಡೆನೂ ಇರೋಂಥವ್ರು ಇದ್ದಾರೆ. ಈಗ ನಾವು ಎಷ್ಟೊಂದು ಜನ ಹೇಳೋರು ಇದು ನಮ್ಗೆ ವರ್ಕ್ ಆಗ್ತಾದೆ, ನಮಗೆ ನಮ್ಮ ಮನೆ ಎದುರುಗಡೆ ಮನೆಯವರೇ ಫಾರ್ ಎಕ್ಸಾಂಪಲ್, ಅವ್ರದ್ದು ಪೂರ್ತಿ ಜೀವನ ನಡೀತಾ ಇತ್ತು ಆರಾಮಾಗಿ. ಇನ್ನೊಂದು ಕಡೆ ಹೋದಾಗ ನಮಗೆ ಇದು ಬೇಡ, ನಮಗೆ ರಸ್ತೆಗಳು ನಮಗೆ ಡೆವಲಪ್ಮೆಂಟ್ ಮಾಡಿ ಅಂತಾರೆ. ಎಷ್ಟೊಂದು ಕಡೆ ನಾವೀಗ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಈ ಥರದ್ದು. ಅಲ್ಲೆಲ್ಲ ಎಷ್ಟೊಂದು ಜನ ಮಿಕ್ಸ್ಡ್ ರಿಯಾಕ್ಷನ್ ಏನು ಹೇಳ್ತಾರೆ ಅಂದರೆ, ಅಪ್ಪ ಇವೆಲ್ಲ ಮಾಡೋದು ಬೇಡ, ನಾವು ಫಸ್ಟ್ ಡೆವಲಪ್ಮೆಂಟ್ ಮಾಡೋಣ ಅಂತ ಒಂದಷ್ಟು ಜನ ಹೇಳ್ತಾರೆ. ಈಗ ನಾವು ಬೇರೆ ಬೇರೆ ಇಶ್ಯೂಸ್ ಇಟ್ಕೊಂಡು ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕು ಅನ್ನೋದಕ್ಕೆ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಹೋಗ್ತಾ ಇದೀವಲ್ಲ, ಅದನ್ನ ಅದ್ರ ಪಾಡ್ಗೆ ಅದು ಮಾಡಿ. ಆದರೆ ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರ್ ಏನು ಡೆವಲಪ್ ಮಾಡ್ಬೇಕು, ಅದ್ರ ಬಗ್ಗೆ ಫೋಕಸ್ ಮಾಡಿ ಅಂತ.
ನೀವು ಫಸ್ಟ್ ಟೈಮ್ MLA ಆಗಿದ್ದೀರಾ, ಅಂದ್ರೆ ರಾಜಕೀಯದಲ್ಲಿ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡ್ ಬಂದಿದ್ರಿ. ಇದೆಲ್ಲ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ
ಅಂದರೆ ನಾವು ಪಾಲಿಟಿಕ್ಸ್ ಬಗ್ಗೆ ಈಗ ನಾನು ಹೊರಗಡೆ ಇದ್ದಾಗಲೂ ಎಲ್ಲರಿಗೂ ಬೈತಾ ಇದ್ವಿ.
ಪಾಲಿಟಿಕ್ಸ್ ಬಗ್ಗೆ ಅಂತ?
ಬಟ್ ನನಗೆ ಓಪನ್ ಆಗಿ ಮಾತಾಡಬೇಕು ಅಂದರೆ ಇದು ಪೂರ್ತಿ ಸಿಸ್ಟಮಲ್ಲಿ ಈಗ ನಡ್ಕೊಂಬಂದಿರೋಂಥದ್ದು. ನಾವು ಸಿಸ್ಟಮನ್ನೇ ಬಯೋಕ್ಕಾಗಲ್ಲ. ಏನಂದರೆ ನಾವು ಸಿಸ್ಟಮ್ಯಾಟಿಕ್ ಆಗಿ ಎಲ್ಲೆಲ್ಲಿ ಬದಲಾವಣೆ ತರ್ಬೋದು ಅದ್ರ ಮೇಲೆ ಫೋಕಸ್ ಮಾಡಬೇಕಾಗ್ತದೆ. ಆಮೇಲೆ ನಾವು ಸಮಸ್ಯೆಗಳಿಗೆ ಒಂಥರ ತಾತ್ಕಾಲಿಕವಾದ ಪರಿಹಾರ ಕೊಡೋಕ್ಕೆ ಟ್ರೈ ಮಾಡ್ತೀವಿ ಸುಮಾರು ಸತಿ. ನನ್ನ ವೈಯಕ್ತಿಕವಾಗಿ ನೋಡಿರೋಂಥದ್ದು. ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ರೂಟ್ ಕಾಸ್ ಏನು ಅದನ್ನು ಕಂಡುಹಿಡ್ದು ಪರ್ಮನೆಂಟ್ ಸೊಲ್ಯೂಷನ್ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದ್ರದ್ದು ನಾವು ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ನೋಡಿದ್ರೆ ಇದಕ್ಕೂ ರಿಯಾಲಿಟಿಗೂ ತುಂಬಾ ವ್ಯತ್ಯಾಸ ಇದೆ ಅಂತ.
ಬಟ್ ಏನಂದರೆ ಕೊನೆಗೆ ಏನಾದರೂ ಒಂದು ಕೆಲಸ ಆದರೂ ಸರಿ ಮಾಡಬೇಕು, ಸರಿ ಮಾಡಿದಾಗ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಪರಿಶೀಲನೆಗೆ ಅಥವಾ ಇದೊಂದು ಅಧ್ಯಯನಕ್ಕೆ ಒಂದು ಕಮಿಟಿ ರಚನೆ ಮಾಡೋದು ಸೂಕ್ತ ಅಂತೀರಾ ಸರ್?
ಅಲ್ಲ, ಅವ್ರನ್ನ ಈಗಾಗಲೇ ಯಾರಾದರೂ ಪ್ರೊಫೆಸರ್ಗಳಿಗೆ ಹೇಳಿ ಯಾವುದು ಡೆಫಿನೆಟ್ಲಿ ಅದನ್ನು ಈಗ ಲಾಸ್ಟ್ ಸೆಷನಲ್ಲೂ ಅದನ್ನು ಹೇಳ್ಬೇಕು ಅಂತಲೇ ಇದ್ದೆ. ಏನೇನಾಗ್ತಾ ಇದೆ ಅದರದ್ದು ಅಂಕಿಅಂಶಗಳು ತಗೊಳ್ಬೇಕಲ್ಲ ನಮಗೆ, ಎಷ್ಟು ಮಟ್ಟಿಗೆ ಯಾರ್ಯಾರಿಗೆ ತಲುಪಿದೆ, ಎಷ್ಟೆಷ್ಟು ಡೇಟಾನ ತಗೋಬೇಕು. ಈಗ ನಾವು ಎಷ್ಟು ನೀವು ಹೊಸ ಅಂಗಡಿಗಳನ್ನ ಓಪನ್ ಮಾಡಿದ್ರು, ಎಷ್ಟು ಜನ ಕೆಲಸನ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿಲ್ಲ, ಇದನ್ನೆಲ್ಲ ಎಷ್ಟು ಜನ ಅವ್ರ ಎಕನಾಮಿಕ್ ಕಂಡೀಷನ್ ಚೆನ್ನಾಗಾಗಿದೆ ನಮ್ಮ ಊರುಗಳಲ್ಲಿ, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಯ್ತು ನಾವು. ಅದಕ್ಕೆ ಒಂದು
ಅಧ್ಯಯನ ಅಗತ್ಯ ಅಂತೀರಾ ಸರ್? ಅಧ್ಯಯನ ಅಗತ್ಯ ಅಂತೀರಾ ಅಂತ?
ಅದನ್ನ ಮಾಡಿದ್ರೆ ನಮ್ಗೆ ಗೊತ್ತಾಯ್ತದೆ ಈಗ ಇದನ್ನ ಯಾವುದನ್ನ ಟ್ವೀಕ್ ಮಾಡಬೇಕು ಅಂತ. ಮೆಷರ್ ಮಾಡದೇ ಇದ್ರೆ ನಮ್ಗೆ ಗೊತ್ತಾಯ್ಕಿಲ್ಲ.
ಅವಶ್ಯಕತೆ ಅಂದ್ರೆ ಈಗ ಯಾವುದು ಅವಶ್ಯಕತೆ ಇಲ್ಲ ಅಂತವನ್ನು ತೆಗೆಯೋದು ಒಳ್ಳೇದು ಅಂತ.
ಕಂಟಿನ್ಯೂಸ್ ಆಗಿ ನಾವು ಅದನ್ನ ಅಸೆಸ್ ಮಾಡ್ತಾ ಹೋದ್ರೆ ನಾವು ಸರಿಯಾಗಿ ದಾರಿಯಲ್ಲಿ ನಾವು ಹೋಗ್ಬೋದು ಅಂತ ನನ್ನ ಪರ್ಸನಲ್ ಒಪಿನಿಯನ್.
ಜೊತೆಗೆ.